ಮಂತ್ರಿಗಳಿಗೆ ಒಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ ಮೊನ್ನೆ ತಾನೇ ಬೆಳಗಾಂನಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯನ್ನ ಇಡೀ ನಿಮ್ ಕಾಂಗ್ರೆಸ್ ಪಕ್ಷ ಬಂದಿದೆ ಅಂದ್ರೆ ಅದರ್ಥ ವಿರೋಧಿಗಳನ್ನ ಅಧಿಕಾರಿಗಳ ಮುಖಾಂತರ ನಮಗ್ ನಡೀತದೆ ಹೇಳಿ ಗಮನ ಮಾಡ್ತಕ್ಕಂಥದ್ದಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡ್ಲಿಕ್ಕೆ ನಾನು ಬಯಸ್ತೇನೆ ಕಾರಣಾದ್ರೂ ಇಷ್ಟೇ ಅಲ್ಲ ಯುದ್ಧ ಪ್ರಾರಂಭ ಆದಮೇಲೆ ಯುದ್ಧ ಪ್ರಾರಂಭ ಆಗೋಗಿದೆ ಈಗ ಮಂಡ್ಯ ಜಿಲ್ಲೆಯಲ್ಲಿ ಸಹಕಾರಿ ಕ್ಷೇತ್ರದ ಚುನಾವಣೆ ಪ್ರಾರಂಭ ಆಗಿದೆ ನಮಗೆ ನಿಮಗೆ ನಡೀತಾ ಇರ್ತಕ್ಕಂಥದ್ದು ಒಂದು ರೀತಿ ಯುದ್ಧ ಈ ಯುದ್ಧದಲ್ಲಿ ಯಾವ ರೀತಿ ಕಾಲೆಳಿಬೋದು ಒಳಗಿಂದೊಳಗೆ ಮುಣಿಸ್ಬೋದು ಅಂತಕ್ಕಂಥದ್ದನ್ನ ಮಾಡ್ತಕ್ಕಂಥದ್ದು ಗಂಡಸ್ತೇನೆ ಅಲ್ಲ ನೇರವಾಗಿ ಫೀಲ್ಡ್ ನಿಮ್ಮ ತಾಕತ್ತಿದ್ರೆ ಬಂದು ಫೇಸ್ ಮಾಡಿ ಚುನಾವಣೆನ ನಡೀತದೆ ಅಂತೇಳಿ ಅಧಿಕಾರಿಗಳನ್ನ ಹಾಕಿ ಬಲಿಪಾಸಿ ಮಾಡ್ತೀರಿ ಟಿ ಆರ್ ನಾಗಭೂಷಣ್ ಹೇಳಲಿಕ್ಕೆ ಬಯಸ್ತು ಡಿ ಆರ್ ಅಲ್ಲ ಅವರು ಶ್ರೀಣಿಪದ ಆಗಿರ್ಬೇಕಾದ್ರು ಯಾವ್ದಾದ್ರು ಯಾವ ಥರದಲ್ಲಿ ಪ್ರಮೋಸನ್ ಕೊಟ್ಟು ಮಾಡಿದಾರೋ ಗೊತ್ತಿಲ್ಲ ಈಗ ಅವನಿಗೆ ಮಂಡ್ಯ ಇನ್ಚಾರ್ಜ್ ಆರ್ ಎ ಪಿ ಸಿ ಎಮ್ ಸಿ ಇನ್ ಮಳವಳ್ಳಿ ಟಿ ಎ ಪಿ ಸಿ ಎಮ್ ಸಿ ಇನ್ಚಾರ್ಜ್ ಮಸೂರು ಟಿ ಇನ್ಚಾರ್ಜ್ ಎಲ್ಲ ಜಿಲ್ಲೆ ಸಹಕಾರಿ ಕ್ಷೇತ್ರದ ಚೆನ್ನಾಗಿ ಬಗ್ಗೆ ಹಿಡಿತ ಅವರು ಜಿಲ್ಲಾ ಮಂಜೂರಿಗೆ ಅಂತ ಹೇಳಿ ಬಿಟ್ಟಿದ್ದಾರೆ ಈಗ ಸರ್ಕಾರ ಈ ಮಾತು ಈ ಸಂದರ್ಭದಲ್ಲಿ ನಾಲ್ಕು ಸೆಂಟ್ ಒಂದು ಎಚ್ಚರಿಕೆ ಮಾತಿಕೊಳ್ಳಲಿಕ್ಕೆ ಬಯಸ್ತೇನೆ ಕಸ ಹೊಡ್ಕ ಬಿದ್ದಿರ್ಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ ಬಜೆಟ್ ಕಮಿಷನ್ ನಾಲ್ಕು ಸೆಂಟ್ ನಿನ್ನ ಇತಿಮಿತಿ ಒಳಗೆ ಬದ್ಕಾರಿಯಾಗಿ ಯಾಕೆ ಯಾವ ಕೆಲಸ ಅಷ್ಟು ಮಾಡು ಕಾನೂನು ಬದ್ಧವಾಗಿರ್ತಕ್ಕಂಥದನ್ನ ಮಾಡಿದ್ರೆ ನಾವು ಏನು ಬೇಡ ಅನ್ನಲ್ಲ ನಿನ್ನ ಇಂಥ ಛೇಲಗಳನ್ನು ಬಹಳದನ್ನ ನಾವು ನೋಡಿದ್ದೀವಿ ಎಂತ ಜಿಲ್ಲಾಧಿಕಾರಿಗಳು ಐ ಪಿ ಎಸ್ ಅಧಿಕಾರಿಗಳ ಜೊತೆ ಕೆಲಸ ಮಾಡಿದ್ದೀವಿ ಯಾವತ್ತೂ ನಮಗೆ ಬೆಡ್ ತೋರಿಸ್ಕೊಂಡು ಒಬ್ಬರಿಗೆ ವಿರೋಧಿಗಳಿಗೂ ಮನಸ್ಸಿಗೆ ನೋವು ಮಾಡಿದತಕ್ಕಂಥ ಕೆಲಸನ ನಾವು ಬಂದಿದ್ದೀವಿ ನಿಮ್ಗೆ ನಾಚಿಕೆ ಆಗೋಲ್ಲ ಮೊನ್ನೆ ಡಿಸಾಲ್ ಆಗಿರ್ತಕ್ಕಂಥ ಬಾಡಿನ ಮೀಟಿಂಗ್ ಮಾಡಿಸಿ ಹುಲಿಕೆರೆ ಕೊಪ್ಪಳಲ್ಲಿ ಕತ್ತಿ ಹೋಬಳಲ್ಲಿ ಮೀಟಿಂಗ್ ಮಾಡಿಸಿ ಡೆಲಿಗೇಷನ್ ತಗೊಳ್ಳಕ್ಕೆ ಹೋಗ್ತೀನಿ ವಿಶಾಖಪುರದು ಪ್ರಾಸನ ನಡೆಯುತ್ತೆ ನಿಮ್ಗೆ ನಾಚಿಕೆ ಆಗಲ್ವಾ ಇವತ್ತು ನಮ್ಮ ಕೆಬೆಟ್ಟಳ್ಳಿ ಪಂಚಾಯತಿ ಪಾಂಡಪುರ ತಾಲೂಕಿನಲ್ಲಿ ಇಡೀ ಜಿಲ್ಲೆಗೆ ಹಿರಿಯ ಸಹಕಾರಿ ಗುರುಸಾಮಣ್ಣವರು ಕಳೆದ ನಲವತ್ತು ವರ್ಷಗಳಿಂದ ಸಹಕಾರಿ ಕ್ಷೇತ್ರದಲ್ಲಿ ಅವ್ರದೇ ಆದಂತಹ ಅದ್ಭುತವಾದಂಥ ಜವಾಬ್ದಾರಿಯನ್ನು ಬಂದು ಕರ್ನಾಟಕ ಸರ್ಕಾರ ಸಹಕಾರ ರ ಕೊಟ್ಟಿರ್ತಕ್ಕಂಥ ಇಚ್ಛೆಯ ಇತಿಹಾಸ ಇರ್ತಕ್ಕಂಥ ಸೊಸೈಟಿ ಎಲೆಕ್ಷನ್ ಮಾಡಿದೆ ನೀವು ಯೋಗ್ಯತೆಗೆ ಮೊನ್ನೆ ಡಿಸ್ಕ್ವಾಲಿಫೈ ಮಾಡಿದೆಯಲ್ಲ ನೀನು ನಾಚಿಕೆ ಆಗಲ್ವಾ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ದೀವಿ ಜಿಲ್ಲಾಧಿಕಾರಿಗಳು ಮೂಲಂಕುಷವಾಗಿ ನಾವೆಲ್ಲ ವಿಮರ್ಶೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಇವತ್ತು ಬಹಳ ಉಗ್ರವಾದಂತ ಪ್ರತಿಭಟನೆಯನ್ನು ಮಾಡಬೇಕು ಇವತ್ತು ನಮಗೆ ನ್ಯಾಯ ತನಕ ಇಲ್ಲೇ ಕೂರ್ಬೇಕು ಒಂದು ತೀರ್ಮಾನವನ್ನು ನಾವು ಮಾಡಿದ್ವಿ ಆದ್ರೆ ಜಿಲ್ಲಾಡಳಿತ ನಾವು ಸ್ಪಂದಿಸ್ ಕೆಲಸ ಮಾಡ್ತೀವಿ ಮುಂದೆ ಆಗದೆ ಆ ರೀತಿ ರೀತಿಯಲ್ಲಿ ನೋಡ್ಕೊತೀವಿ ಅಂತಕ್ಕಂಥ ಕಾರಣದಿಂದ ಇವತ್ತು ಸಾಂಕೇತಿಕವಾಗಿ ನಾವು ಎರಡೂ ಪಕ್ಷದ ಮುಖಂಡರುಗಳು ಹಿರಿಯ ನಾಯಕರುಗಳ ಜೊತೆ ಶಾಸಕರು ಮಾಜಿ ಶಾಸಕರ ಜೊತೆ ಇವತ್ತು ನಿಮಗೆ ಎಲ್ರಿಗೂ ಇವತ್ತು ಗಮನಕ್ಕೆ ತರತಕ್ಕಂಥ ವಿಚಾರವನ್ನ ಇಲ್ಲಿ ಪ್ರಸ್ತಾಪ ಮಾಡಿದ್ದೇವೆ ಇವತ್ತೇನಾದರೂ ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಿ ಜಿಲ್ಲಾಧಿಕಾರಿಗಳು ಅವರ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಣೆ ಮಾಡದೆ ಇದ್ರೆ ನಾಳೆಯಿಂದ ಈ ಜಿಲ್ಲೆ ಒಳಗೆ ಆಗ್ತಕ್ಕಂಥ ಅನಾಹುತಕ್ಕೆ ನಮ್ಮ ಜಿಲ್ಲಾಡಳಿತ ಹೊಣೆ ಆಗಬೇಕಾಗುತ್ತೆ ಅಂತಕ್ಕಂಥ ಮಾತನ್ನ ಈ ಈ ಸರ್ಕಾರಗಳು ಬರ್ತಾ ಹೋಗ್ತವೆ ಆದರೆ ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗಳೊಳಗೆ ಇರ್ತಾರೆ ನ್ಯಾಯು ಕಾನೂನುಬದ್ಧವಾಗಿ ಈ ಜಿಲ್ಲಾಡಳಿತ ತನ್ನ ಜವಾಬ್ದಾರಿಯನ್ನು ನಿರ್ವಹಿಸಬೇಕಾಗುತ್ತೆ ಅಂತಕ್ಕಂಥದನ್ನ ಹೇಳಲಿಕ್ಕೆ ಬಯಸ್ತ ಯಾವುದೇ ಕ್ಷಣದಲ್ಲೂ ಇಂಥ ಇಲ್ಲೇ ಎಂದು ತೊಂದರೆ ಆದರೂ ಸಿಡಿದೇಳುವಂಥ ಕೆಲಸವನ್ನು ನಾವು ಎರಡು ಪಕ್ಷದ ಮುಖಂಡರು ಮಾಡೋಣ ನಾವು ನಿಮ್ದತೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಒಂದು ನಲ್ಲಿ ಎಲ್ಲ ಇಲ್ಲ ಬರೀ ಅದು ಮುಂದೆ ಇಲ್ಲ ನಲ್ಲಿ ಸೇರಿದಾಗೆ ಇಡೀ ಏಳು ತಾಲೂಕಿನಲ್ಲೂ ಇವ್ರದ್ದೇ ಆದಂಥ ಒಂದು ಚಾಣಾಕ್ಷ ನಡವಳಿಕೆ ಮಾಡಕ್ಕೆ ಹೋಗ್ತಾ ಇದ್ದಾರೆ ನಾನು ಬಾಹಿರವಾಗಿ ಅಧಿಕಾರಿಗಳ ತಪ್ಪು ಮಾಡಿದ್ರೆ ಇನ್ನು ಮುಂದೆ ನಿಮ್ಮ ಆಫೀಸ್ ಮುಂದೆ ಬಂದು ಏನು ಶಾಸ್ತಿ ಆಗುತ್ತೋ ಮಾಡುವಂಥ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಜಿಲ್ಲಾಧಿಕಾರಿಗಳನ್ನ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿ ಇರ್ತಕ್ಕಂಥ ವಾಸ್ತವಶವನ್ನು ಅವ್ರಿಗೆ ಮಂದಣ ಮಾಡುವಂತ ಕೆಲಸವನ್ನ ಒಂದು ಎಂಟು ಜನ ಹೋಗಿ ಮಾಡ್ತೀವಿ ದಯಮಾಡಿಗೆ ಸಾಕರಪುರಿ ಅಂತೇಳಿ ಬಳಿ ವಿನಂತಿ ಮಾಡ್ತೀವಿ ನಮ್ಮ ಪಾಟೋಪುರ ಡಿ ಎಂ ಪಿ ಸಿ ಎಸ್ಗೋ ಮಂಡ್ಯ ಆರ ಸಿ ಎಂ ಎಸ್ಗೋ ಮದ್ದೂರು ಡಿ ಎಂ ಪಿ ಸಿ ಎಂಬ ಮಳವಳ್ಳಿ ಡಿ ಎಂ ಪಿ ಸಿ ಇವ್ರನ್ನ ಕೊಟ್ಟು ಸಹಕಾರಿ ತತ್ವ ನಾವು ಏನಾದ್ರು ಮಾಡ್ತೀವಿ ನೀವು ಕೋರ್ಟ್ ಹೋಗಿ ಅಂತಕ್ಕಂಥ ದಬ್ಬಾಳಿಕೆಯನ್ನು ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ವಿಚಾರಗಳು ಗೊತ್ತಾಗಿ ಇದಕ್ಕೆ ಸಂಪೂರ್ಣ ರೂವಾರಿ ಇಲ್ಲಿ ತುಂಬರಿದೆ ಆದರೆ ನಾವು ನಿಮ್ಮ ಮೇಲೆ ಜಿಲ್ಲಾಡಳಿತ ನೀವೇನೆ ನಿಮ್ಮ ಮೇಲೆ ನಾವು ಉಗ್ರ ಹೋರಾಟವನ್ನು ಮಾಡಬೇಕಾಗ್ತಕ್ಕಂಥ ಎಚ್ಚರಿಕೆಯನ್ನು ಜಿಲ್ಲಾಧಿಕಾರಿಗಳಿಗೆ ಮತ್ತು ಸರ್ಕಾರಿ ಕ್ಷೇತ್ರದ ಜಿಲ್ಲಾಧಿಕಾರಿಗಳು ಸಹಕಾರ ಯಾವ ಎಲ್ಲೂ ಒಂದೇ ಇದಕ್ಕೆ ನ್ಯಾಯವನ್ನು ನೀವು ಕೊಡ್ತೀರ ಅನ್ನುವಂತ ವಿಶ್ವಾಸವನ್ನು ವ್ಯಕ್ತಪಡಿಸಿ ನನ್ನ ಮಾತನ್ನ ಮುಗಿಸ್ತಾ